ನಮ್ಮ ಪ್ರಧಾನಮಂತ್ರಿ ಸುದ್ದಿಗೋಷ್ಠಿ ಮಾಡೋದಿಲ್ಲ, ಆದ್ರೆ ಇಲ್ಲಿ ತಾಲಿಬಾನಿಗಳು ಪ್ರೆಸ್ ಮೀಟ್ ಮಾಡ್ತಾರೆ ಅಂತ ಪ್ರಧಾನಿ ಮೋದಿ ವಿರುದ್ಧ ಸಚಿವ ಲಾಡ್ ಕೆಂಡಕಾರಿದ್ದಾರೆ. ನಮ್ಮ ಪ್ರಧಾನಮಂತ್ರಿ ಸುದ್ದಿಗೋಷ್ಠಿ ಮಾಡೋದಿಲ್ಲ, ಆದ್ರೆ ಇಲ್ಲಿ ತಾಲಿಬಾನಿಗಳು ಪ್ರೆಸ್ ಮೀಟ್ ಮಾಡ್ತಾರೆ ಹೀಗಂತ ಪ್ರಧಾನಿ ಮೋದಿ ವಿರುದ್ಧ ಕಾರ್ಮಿಕ ಸಚಿವ Santosh Lad ಕೆಂಡಾಮಂಡಲರಾಗಿದ್ದಾರೆ. ಈ ದೇಶದಲ್ಲಿ ಒಬ್ಬನೇ ಒಬ್ಬ ಮನುಷ್ಯ ಇದ್ದಾನೆ, ಅವನು ದೇವರಿಗೆ ಸಮವಾಗಿದ್ದಾನೆ ಅಂತ ಕಿಡಿಕಾರಿದ್ದಾರೆ. ನಮ್ಮ ಸಂಸ್ಕೃತಿಯ ಪ್ರಕಾರ 33 ಕೋಟಿ ಜನ ಇದ್ದಾರೆ. ಆ 33 ಕೋಟಿ ಜನರ ಮೇಲೆ ಅವನು ಇದ್ದಾನೆ. ದಿನಾ ಪೂಜಿಸಬೇಕು, ಅವರು ಹೇಳಿದ್ದ ಹಾಗೆ ಕೇಳಬೇಕು. BJP ಯವರ ಸಕ್ಸಸ್ ಅಂದ್ರೆ ತಾಲಿಬಾನಿಗಳು ಅಥವಾ ತಾಲಿಬಾನಿಗಳನ್ನ ಕರೆಸಿ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಅದು ಹೆಗ್ಗಳಿಕೆ. ಪ್ರಧಾನಿಗೆ ಸಚಿವ Santosh Lad ಹೀಗಂತ ಟಾಂಗ್ ಕೊಟ್ಟಿದ್ದಾರೆ. ನಮ್ಮ ಪ್ರಧಾನಮಂತ್ರಿ ಸುದ್ದಿಗೋಷ್ಠಿಯನ್ನ ಮಾಡೋದಿಲ್ಲ, ಅದರ ಬದಲಾಗಿ ತಾಲಿಬಾನಿಗಳ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ ಅಂತ. I think Pahalgam attack ಆದ ಮೇಲೆ ಯಾವಾಗ ಪಾಕಿಸ್ತಾನಿಯ ಕೆಲವೊಂದಷ್ಟು ನಾಯಕರನ್ನ ಕರೆದು ಏನು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು, ಅದನ್ನು ಉಲ್ಲೇಖಿಸಿ ಪರೋಕ್ಷವಾಗಿ ಮಾತನಾಡಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧವಾಗಿಯೂ ಕೂಡ ದೇವರು ಮನುಷ್ಯ ದೇವರಾಗೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ಒಬ್ಬ ಮನುಷ್ಯ ದೇವರಿಗೆ ಸಮ ಆಗಿದ್ದಾನೆ. ನಮ್ಮ ಸಂಸ್ಕೃತಿಯ ಪ್ರಕಾರ 33 ಕೋಟಿ ಜನ ಇದ್ದಾರೆ, ಅವೆಲ್ಲರಿಗೂ ಕೂಡ ಒಬ್ಬ ದೇವರಿದ್ದಾರೆ, ಆತನನ್ನ ದಿನಾ ಪೂಜಿಸಬೇಕು, ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳಬೇಕು. ಇನ್ನು BJP ಯವರ ಸಕ್ಸಸ್ ಅಂದ್ರೆ ತಾಲಿಬಾನಿಗಳನ್ನ ಕರೆಸೋದು, ಪ್ರೆಸ್ ಮೀಟ್ ಮಾಡಿದ್ರಲ್ಲ ಆ ರೀತಿ ಇರಬೇಕು, ಅದೇ BJP ಯವರ ಹೆಗ್ಗಳಿಕೆ ಅಂತ ಪ್ರಧಾನಿಗೆ ಸಚಿವ Santosh Lad ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ಪಕ್ಷ ಪ್ರತಿಪಕ್ಷಗಳು ಆಗಾಗ ಟೀಕಾ ಪ್ರಹಾರಕ್ಕೆ ಒಳಗಾಗ್ತಾ ಇರ್ತವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪದೇ ಪದೇ ಪ್ರಧಾನಿ ನರೇಂದ್ರ ಮೋದಿಯವರ ಕಾಲೆಳೆಯೋದು, ಅವ್ರಿಗೂ ಕೂಡ ಟೀಕಾ ಪ್ರಹಾರಗಳನ್ನ ಮಾಡೋದು ಇದೇನು ಮೊದಲ ಬಾರಿಯಲ್ಲ. ಕಾರ್ಮಿಕ ಸಚಿವ Santosh Lad ಮುಂದುವರೆದು ಅವರು ಪೆಹಲ್ಗಾಮ್ ಅಟ್ಯಾಕ್ ಅನ್ನ ನೆನಪಿಸ್ಕೊಂಡು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೋ ಅಥವಾ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಲ್ಲಿವರೆಗೂ ಕೂಡ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ಅನ್ನುವಂತ ಕೆಲವೊಂದಷ್ಟು ಆರೋಪ ಇದೆ. ಕೇವಲ ಆ ವಿಚಾರಕ್ಕೆ ಮಾತ್ರ ಪಾಯಿಂಟ್ ಔಟ್ ಮಾಡಿ ಹೇಳಿಕೆ ನೀಡಿದಾರೋ ಗೊತ್ತಿಲ್ಲ. ಆದ್ರೆ ದೇಶದಲ್ಲಿ ಒಬ್ಬ ಮನುಷ್ಯ ಇದ್ದಾನೆ, ಆ ಮನುಷ್ಯನನ್ನ ದೇವರ ಸ್ವರೂಪ ಅಂತ ಪೂಜಿಸಲಾಗತ್ತೆ, ಅವನು ಹೇಳಿದ್ದೇ ವೇದವಾಕ್ಯ ಅನ್ನುವಂಥ ರೀತಿಯಲ್ಲಿ ಕೆಲವೊಂದಷ್ಟು ಹೇಳಿಕೆಗಳನ್ನ ಕೂಡ ಈಗ ಕಾರ್ಮಿಕ ಸಚಿವ Santosh Lad ಕೊಟ್ಟಿರೋದು. ಅದರಲ್ಲೂ ನಮ್ಮ ಸಂಸ್ಕೃತಿಯ ಪ್ರಕಾರ 33 ಕೋಟಿ ಜನ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಒಬ್ಬರೇ ದೇವ್ರ ತರ ಕಾಣಿಸ್ತಾ ಇರೋದು ನರೇಂದ್ರ ಮೋದಿ ಅವರು ಅನ್ನುವಂಥ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಪ್ರೆಸ್ ಮೀಟ್ ಕೂಡ ಮಾಡ್ತಾ ಇಲ್ಲ, ಇದು BJP ಯವರ ಹೆಗ್ಗಳಿಕೆನಾ ಅಂತ ಪ್ರಶ್ನೆ ಮಾಡಿದ್ದಾರೆ ಕಾರ್ಮಿಕ ಸಚಿವ Santosh Lad.
ಈ ದೇಶದಲ್ಲಿ ಒಬ್ಬನೇ ಒಬ್ಬ ಮನುಷ್ಯ ಇರೋದು, ಅವನು ದೇವರಿಗೆ ಸಮ. ನಮಗೆ 33 ಕೋಟಿ ಇದ್ದಾರೆ ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ. 3 ಕೋಟಿ ಮೇಲೆ ಒಬ್ಬ ದೇವರು ಇರ್ತಕ್ಕಂಥ ನರೇಂದ್ರ ಮೋದಿ ಅವರು. ಅವರೇ ನಾವು ದಿನ ಬೆಳಗಿದ್ರೆ ಪೂಜೆ ಮಾಡಬೇಕು, ಅವ್ರು ಹೇಳಿದ್ದೇ ಕೇಳಬೇಕು. ಅವ್ರು ಇಲ್ಲಿವರೆಗೆ ಒಂದು ಪ್ರೆಸ್ ಮೀಟ್ ಮಾಡೋದಿಲ್ಲ. ಖುಷಿ ಏನಂತಂದ್ರೆ ಇವತ್ತು BJP 11 ವರ್ಷದ ಅವಧಿಯಲ್ಲಿ ಏನ್ ಸಕ್ಸಸ್ ಅಂತಂದ್ರೆ Taliban ಅವ್ರಿಗೆ ಕರ್ಸ್ಬಿಟ್ಟು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಇದು ಹೆಗ್ಗಳಿಕೆ. ಏನೋ ವೀರಾವೇಶ ಮಾತನಾಡ್ತಕ್ಕಂಥ ಮಾತುಗಳು, ಅವ್ರು ಹಿಂಗೆ ಪಾಕಿಸ್ತಾನ, Taliban ಎಲ್ಲರಿಗಿಂತ ನಾಚಿಕೆ ಸಂಗತಿ ಏನಂತಂದ್ರೆ Taliban ಅವ್ರು ಈ ದೇಶದಲ್ಲಿ ಬರ್ತಾರೆ, ನಮಗೆ ಹೇಳ್ತಾರೆ ನಾವು ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರು ಹೆಣ್ಮಕ್ಳು ಇರಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾವು ಒಪ್ತೀವಿ, ಅದನ್ನ ಒಪ್ತೀವಿ. ಇದು BJP ಕೊಡುಗೆ. ಮತ್ತೆಲ್ಲ ಹೆಣ್ಮಕ್ಳ ಹೆಸರ ಮೇಲೆ ಎಲ್ಲ ನದಿ, ದೇವರು, ಸರಸ್ವತಿ, ಲಕ್ಷ್ಮಿ, ಕಾವೇರಿ ಎಲ್ಲ ಹೆಸರುಗಳು ನಮ್ಮ ಹೆಣ್ಮಕ್ಳ ಹೆಸರ ಮೇಲೆ ಇರೋದು. ಇವ್ರು ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತದೆ ನೋಡ್ರಿ. Taliban ಇಗೆ ಮನುಸ್ಮೃತಿಗೆ ಏನು ವ್ಯತ್ಯಾಸ ಇಲ್ಲ, Taliban ಇಗೆ ಮನುಸ್ಮೃತಿಗೆ ಏನು ವ್ಯತ್ಯಾಸನೇ ಇಲ್ಲ. ಅದು BJP ideology. ಇವತ್ತು Taliban ಅವ್ರಿಗೆ ಯಾಕೆ ಬೈಕಾಟ್ ಮಾಡಲಿಲ್ಲ ನೀವು? ಯಾವ ಹೆಣ್ಮಕ್ಳ ವಿರುದ್ಧವಾಗಿರ್ತಕ್ಕಂಥದ್ದು, ಹೆಣ್ಮಕ್ಳಿಗೆ ಶೈಕ್ಷಣಿಕವಾಗಿ ಅವಕಾಶನೇ ಕೊಡಲ್ಲ ಅಂತ ದೇಶವ್ರಿಗೆ ನೀವು ಇಲ್ಲಿ ಕರ್ಸ್ ಬಂದವ್ರು ಸನ್ಮಾನ ಮಾಡ್ತಾ ಇದ್ದೀರಲ್ಲ, ಗಾರ್ಡ್ ಆಫ್ ಆನರ್ ಮಾಡಿದ್ರಲ್ರಿ ನೀವು UPನಲ್ಲಿ. ಗಾಡ್ ಇದು ಚರ್ಚೆನೇ ಬರೋದಿಲ್ಲ ಈಗ. ಫಾರಿನ್ ಡಿಪ್ಲೊಮಸಿ ಇದೆ ಅಲ್ರಿ, ಫಾರಿನ್ ಡಿಪ್ಲೊಮಸಿ ಒಂದು ಸಿಸ್ಟಮ್ ಇದೆ. ದೇಶ ಅಂತಕ್ಕಂಥದ್ದು ನೀವು ಪ್ರಧಾನಮಂತ್ರಿ ಆದ್ರೆ ನಾನು ಪ್ರಧಾನಮಂತ್ರಿ ಆದ್ರೆ ಒಂದು ವ್ಯವಸ್ಥೆಯಲ್ಲಿ ನಡೀತದೆ. ಇವ್ರು ನಡೆಸ್ತಕ್ಕಂಥದ್ದು ರಾಜಕೀಯ ಇಚ್ಛಾಶಕ್ತಿ. ಈಗಿದೆ ಪಾಕಿಸ್ತಾನ ಜೊತೆ ಇವರೇ ನವಾಜ್ ಶರೀಫಿಗೂ ಕೇಕ್ ತಿಂದು ಬಂದ್ರು, ಯಾರು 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 ಉತ್ತರ ಕೊಡಬೇಕು? ಪ್ರೋಟೋಕಾಲ್ ಇಲ್ಲ, ಏನೂ ಇಲ್ಲ. BJP ಮೂರು ಮುಖಂಡರುಗಳು, ವಾಜಪೇಯಿ ಸಾಹೇಬ್ರು ಒನ್ ಆಫ್ the finest ಏನೋ ಪಾರ್ಲಿಮೆಂಟೇರಿಯನ್.